ಹಾಯ್ ಹಲೋ ನಮಸ್ಕಾರ, welcome to cinifort. Sandalwood ನಲ್ಲಿ ಬರೀ ಕಾಂಟ್ರವರ್ಸಿಗಳು ತುಂಬಿರೋ ಈ ಟೈಮಲ್ಲಿ ಕೋಟಿ ಸಿನಿಮಾ ಪ್ರಮೋಷನ್ಗಳನ್ನ ನೋಡಿ, ಸಿನಿಮಾದ ಟ್ರೈಲರ್ ಟೀಸರ್ನ ನೋಡಿ, ಮತ್ತೆ ಸಿನಿಮಾದಲ್ಲಿ daali dhananjaya ಅವರು ಮೇನ್ ಲೀಡಲ್ಲಿ ಇರೋ ಕಾರಣಕ್ಕೆ ಸಿನಿಮಾ ಮೇಲೆ ನಿರೀಕ್ಷೆ ಮೂಡಿದ್ದಂತೂ ನಿಜ. ಅದೇ ಕ್ಯೂರಿಯಾಸಿಟಿಯಲ್ಲಿ ಸಿನಿಮಾನ ನೋಡಿದ್ದಾಯ್ತು. ಸಿನಿಮಾ ನೋಡಿ ನನಗೆ ಏನು ಅನಿಸ್ತು, ಏನು ಇಷ್ಟ ಆಯ್ತು, ಏನು ಕಷ್ಟ ಆಯ್ತು ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನ ಸಿನಿಮಾದ ಒನ್ ಲೈನ್ ಕತೆ ಏನು ಅಂತ ನೋಡೋದಾದ್ರೆ, ಕೋಟಿ ಧನಂಜಯ್ ಅವರ ಕ್ಯಾರೆಕ್ಟರ್ ಒಬ್ಬ ನಿಯತ್ತಿನ ಮನುಷ್ಯ. ಅಂಡ್ ಅವನು ತನ್ನ ತಾಯಿ, ತಂಗಿ, ತಮ್ಮನ ಜೊತೆ ಜನತಾ ಸಿಟಿಯಲ್ಲಿ ತುಂಬಾ ಸಿಂಪಲ್ ಆಗಿ ಜೀವನ ಮಾಡ್ತಿರ್ತಾನೆ. ಅಂಡ್ ಇವನು ದೀನು ಸಾವ್ಕರ್ ಹತ್ರ ಒಂದು ಲಾರಿಯನ್ನ ಬಾಡಿಗೆಗೆ ತಗೊಂಡು ಮನೆ ಶಿಫ್ಟಿಂಗ್ ಮಾಡೋ ಕೆಲಸನ ಮಾಡ್ತಿರ್ತಾನೆ. ಜೊತೆಗೆ ಫ್ರೀ ಟೈಮ್ ಅಲ್ಲಿ ಕ್ಯಾಬ್ ಡ್ರೈವರ್ ಆಗಿ ದುಡಿತಾ ತನ್ನದೇ ಒಂದು ಕ್ಯಾಬ್ ಸರ್ವಿಸ್ ಸಂಸ್ಥೆಯನ್ನ ಶುರು ಮಾಡಬೇಕು ಅನ್ನೋ ದೊಡ್ಡ ಕನಸು ಕಾಣ್ತಾ ಇರ್ತಾನೆ. ಮುಂದೊಂದು ದಿನ ನಿಯತ್ತಾಗಿ ಒಂದು ಕೋಟಿ ರೂಪಾಯಿಯನ್ನ ಸಂಪಾದನೆ ಮಾಡೋ ಕನಸು ಕಾಣ್ತಿರ್ತಾನೆ. ಇನ್ನ ಕ್ಯಾಬ್ ಸರ್ವಿಸ್ ಸಂಸ್ಥೆಯನ್ನ ಶುರು ಮಾಡೋದಕ್ಕೋಸ್ಕರ ದೀನು ಸಾವ್ಕರ್ ಹತ್ರ ಒಂಬತ್ತು ಲಕ್ಷ ರೂಪಾಯಿ ಸಾಲ ಮಾಡ್ತಾನೆ ನಮ್ಮ ನಾಯಕ ಕೋಟಿ. ಇನ್ನ ತನ್ನ ತಂಗಿಯ ಮದುವೆ, ತನ್ನ ತಮ್ಮನನ್ನ ಸೆಟಲ್ ಮಾಡಬೇಕು, ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು, ಜೊತೆಗೆ ಪೂರ್ತಿ ಮನೆಯ ಜವಾಬ್ದಾರಿ ತನ್ನ ಹೆಗಲ ಮೇಲೆ ಹೊತ್ತಿರೋ ಸೀದಾ ಸಾದಾ ಯುವಕ ಕೋಟಿ. ಡ್ರೈವಿಂಗ್ ಮಾಡ್ತಾ ಇರೋ ಲಾರಿಯ ಮಾಲೀಕನಿಂದ ನಿರೀಕ್ಷೆ ಮಾಡದ ರೀತಿಯಲ್ಲಿ ಕೋಟಿಗೆ ಒಂದು ಕೆಲಸ ಬಂದು ಒದಗುತ್ತೆ. ಸೊ ಆ ಕೆಲಸನ ನಾಯಕ ಮಾಡ್ತಾನ, ಕ್ಯಾಬ್ ಸರ್ವಿಸ್ ಸಂಸ್ಥೆನ ಸ್ಟಾರ್ಟ್ ಮಾಡಿ ಒಂದು ಕೋಟಿಯನ್ನ ಸಂಪಾದನೆ ಮಾಡ್ತಾನ. ಎಲ್ಲದಕ್ಕಿಂತ ಮುಖ್ಯವಾಗಿ ದೀನು ಸಾವ್ಕರ್ ಕೊಟ್ಟ ಆ ಕೆಲಸ ಆದ್ರೂ ಏನು, ಜೊತೆಗೆ ಒಂಬತ್ತು ಲಕ್ಷ ಸಾಲ ಮುಂದೆ ಕೋಟಿಗೆ ಹೇಗೆಲ್ಲ ತೊಂದರೆ ಕೊಡುತ್ತೆ, ಆ ತೊಂದರೆಯಿಂದ ಹೇಗೆಲ್ಲ ಬಚಾವ್ ಆಗ್ತಾನೆ ಅನ್ನೋದೇ ಸಿನಿಮಾದ ಒನ್ ಲೈನ್. ಇನ್ನ ಕೋಟಿ ಪರಮೇಶ್ವರ್ ಗುಂಡುಕಲ್ ಅವರ ಮೊದಲ ಸಿನಿಮಾ. ತುಂಬಾ ವರ್ಷಗಳಿಂದ ಟಿವಿ ಮಾಧ್ಯಮಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದೆ ಇವರಿಗೆ. ಇನ್ನ ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಸಿನಿಮಾದ ಒನ್ ಲೈನ್ ಕತೆ ಸೊಗಸಾಗಿದೆ. ಅಲ್ಲಿ ಏನೋ ಹೇಳ್ಬೇಕು ಅನ್ನೋ ಐಡಿಯಾ ಚೆನ್ನಾಗಿದೆ. ಇನ್ನು ಸಿನಿಮಾದಲ್ಲಿ daali dhananjaya ಅವರು ಸೀದಾ ಸಾದಾ ಮಿಡಲ್ ಕ್ಲಾಸ್ ಜವಾಬ್ದಾರಿ ಇರೋ ಸಾಧಾರಣ ವ್ಯಕ್ತಿಯ ಕ್ಯಾರೆಕ್ಟರ್ನಲ್ಲಿ ಚಿಂದಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಅವರ ಆ ಪಾತ್ರದ ಏರಿಳಿತಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸಿನಿಮಾ ನೋಡುವಾಗ ಎಲ್ಲೂ ನಮಗೆ daali dhananjaya ಅವರು ಕಾಣಿಸ್ಕೊಳ್ಳೋದಿಲ್ಲ. ಸಿನಿಮಾ ಪೂರ್ತಿ ಕೋಟಿಯಾಗಿ ಕಾಣಿಸ್ಕೊಳ್ತಾರೆ. ಇನ್ನ ಸಿನಿಮಾದಲ್ಲಿ ಈ ರೀತಿಯ ಒಬ್ಬ ಸಾಫ್ಟ್ ಹೀರೋ ಇದ್ರೆ ಅದಕ್ಕೆ ಆಪೋಸಿಟ್ ಅಲ್ಲಿ ಒಬ್ಬ ಖತರ್ನಾಕ್ ವಿಲನ್ ಇರಲೇಬೇಕು. ಇಲ್ಲೂ ಕೂಡ ದೀನು ಸಾವ್ಕರ್ ಆಗಿ ರಮೇಶ್ ಇಂದಿರಾ ಅವರು ಮತ್ತು ಅವರ ಆ ಕ್ಯಾರೆಕ್ಟರ್ ಲಿಟ್ರಲ್ಲಿ ಮಜಾ ಕೊಡುತ್ತೆ. ಅವ್ರಿಗೆ ಅಂತಾನೆ ಈ ಕ್ಯಾರೆಕ್ಟರ್ ಬರ್ದಿದಾರ ಅಥವಾ ಬರ್ದಿರೋ ಕ್ಯಾರೆಕ್ಟರ್ನ ಅವರು ಅಷ್ಟು ಚಂದವಾಗಿಸಿದಾರೋ ಗೊತ್ತಿಲ್ಲ ಗುರು. ನಿಜಕ್ಕೂ ತೆರೆ ಮೇಲೆ ರಮೇಶ್ ಇಂದಿರಾ ಅವರ ಕ್ಯಾರೆಕ್ಟರ್ ಎಷ್ಟೊತ್ತಿರುತ್ತೋ ಅಷ್ಟೊತ್ತು ಪ್ರೇಕ್ಷಕರನ್ನ ಹಿಡಿದಿಡುತ್ತೆ ಅಂತ ಹೇಳ್ತೀನಿ. ಇನ್ನು ತಾಯಿಯಾಗಿ ತಾರಾ ಅವರ ಲುಕ್ ಎಲ್ಲೋ ಮ್ಯಾಚ್ ಆಗಲಿಲ್ಲ ಅಂತ ಅನಿಸ್ತು. ಆದ್ರೆ ಅವರ ಕ್ಯಾರೆಕ್ಟರ್ಗೆ ಒಂದು ಮೋಟಿವ್ ಇದೆ. ಆ ಕ್ಯಾರೆಕ್ಟರ್ ಬೇರೆಯದೇ ರೀತಿಯಲ್ಲಿ ಬದಲಾಗತ್ತೆ. ಆಗ ಅವರು ಮಾಡಿರುವಂತಹ ಅಭಿನಯ ಸೊಗಸಾಗಿದೆ. ಇನ್ನ ಇದರ ಜೊತೆಗೆ ಧನಂಜಯ ಅವರ ತಂಗಿಯಾಗಿ ತನುಜ ಹಾಗೂ ತಮ್ಮನಾಗಿ ಪೃಥ್ವಿ ಶ್ಯಾಮ್ನವರು ಆಕ್ಟ್ ಮಾಡಿದ್ದಾರೆ. ಇವರಲ್ಲಿ ತಂಗಿಯ ಪಾತ್ರವನ್ನ ಚೆನ್ನಾಗಿ ಬರ್ಕೊಂಡಿದ್ದಾರೆ. ಆದರೆ ಪೃಥ್ವಿ ಶ್ಯಾಮ್ನವರು ಅವರ ಪಾತ್ರಕ್ಕೆ ಅಂತ ಏನು ಇಂಪಾರ್ಟೆನ್ಸ್ ಇಲ್ಲ. ಜೊತೆಗೆ ಇಲ್ಲಿ ತುಂಬಾ ಮುಖ್ಯವಾಗಿ ರಂಗಾಯಣ ರಘು ಅವರ ಕ್ಯಾರೆಕ್ಟರ್ ಸಿನಿಮಾದ ಬಿಗಿನಿಂಗ್ ಅಲ್ಲಿ ಆ ಕ್ಯಾರೆಕ್ಟರ್ ಮಜಾ ಕೊಡುತ್ತೆ ಅಂತ ಅನ್ಸಿದ್ರು ಮುಂದೆ ತುಂಬಾ ನಾರ್ಮಲ್ ಆಗೋಯ್ತು. ರಂಗಾಯಣ ರಘು ಅಂತ ಕಲಾವಿದರನ್ನ ಸರಿಯಾಗಿ ಬಳಕೆ ಮಾಡಿಲ್ಲ ಅಂತ ಹೇಳ್ತೀನಿ. ಇನ್ನು ಮೊದಲನೇ ಬಾರಿಗೆ ನಾಯಕಿಯಾಗಿರುವ moksha kushal ಅವರ ಪಾತ್ರ ಪರವಾಗಿಲ್ಲ. ಕೆಲವೊಂದು ಸೀನ್ಗಳಲ್ಲಿ ಚೆನ್ನಾಗಿ ಕಾಣಿಸ್ತಾರೆ. ಹೊಸ ನಾಯಕಿ ಅಂತ ಎಲ್ಲೂ ಅನ್ಸೋಲ್ಲ. ಕೆಲವೊಂದು ಆಂಗಲ್ಗಳಲ್ಲಿ ನಾರ್ಮಲ್ ಆಗಿದ್ದಾರೆ. ಸಿನಿಮಾದಲ್ಲಿ ಅವರ ಲುಕ್ ಚೆನ್ನಾಗಿದೆ, ಡೀಸೆಂಟ್ ಆಗಿದೆ. ಇನ್ನು ಸಿನಿಮಾದಲ್ಲಿ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಅಲ್ಲಿನ ಆರ್ಟ್ ವರ್ಕ್ ಚೆನ್ನಾಗಿದೆ. ಅದರಲ್ಲೂ ದೀನು ಸಾವ್ಕರ್ ಅವರ ಜನತಾ ಟಾಕೀಸ್ ಅನ್ನ ಮನೆಯಾಗಿ ಕನ್ವರ್ಟ್ ಮಾಡಿರೋದು ಸೊಗಸಾಗಿದೆ. ಸಿನಿಮಾ ಬಹುಪಾಲು ನಡೆಯೋದು ಜನತಾ ಟಾಕೀಸ್ ಮತ್ತು ಕೋಟಿಯವರ ಮನೆಯಲ್ಲಿ. ಅಲ್ಲಿ ಯೂಸ್ ಮಾಡಿರೋ ಸೆಟ್ ಪ್ರಾಪರ್ಟಿಗಳ ಡೀಟೇಲಿಂಗ್ ಇಷ್ಟ ಆಯಿತು. ಸಿನಿಮಾದ ಸಿನಿಮಾಟೋಗ್ರಫಿ, ಲೈಟಿಂಗ್ ಸೊಗಸಾಗಿದೆ. ಸಿನಿಮಾದ ಕ್ವಾಲಿಟಿ ಚೆನ್ನಾಗಿದೆ. ಸಿನಿಮಾ ರಿಚ್ ಆಗಿ ಮೂಡಿ ಬಂದಿದೆ. ಕೊನೆಯ ಕ್ಲೈಮ್ಯಾಕ್ಸ್ ಸೀನಲ್ಲಿ ಬರುವಂತ ಜಾತ್ರೆ ಸೆಟಪ್ಪು, ಅಲ್ಲಿ ಬರುವಂತ ಹುಲಿ ವೇಷ ನಿಜವಾಗ್ಲೂ ಸಖತ್ತಾಗಿದೆ. ಥಿಯೇಟರ್ನಲ್ಲಿ ನಡೆಯೋ ಫೈಟ್ ಮತ್ತು ಕ್ಲೈಮ್ಯಾಕ್ಸ್ ಇಪ್ಪತ್ತು ನಿಮಿಷ ಸಖತ್ ಮಜಾ ಕೊಡುತ್ತೆ. ಇನ್ನು ಇದೇ ಮೊದಲ ಬಾರಿಗೆ ನಿರ್ದೇಶನ ಮಾಡಿರೋ ಪರಮ್ ಅವರು ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಥರ ಕೆಲಸ ಮಾಡಿದ್ದಾರೆ. ಸಿನಿಮಾದ ಓವರ್ ಆಲ್ ಐಡಿಯಾ ಚೆನ್ನಾಗಿದೆ, ಆದರೆ ಸಿನಿಮಾದ ಸ್ಕ್ರೀನ್ ಪ್ಲೇ ಗ್ರಿಪ್ ಮಾತ್ರ ಅಲ್ಲಲ್ಲಿ ಮಿಸ್ ಆಯಿತು ಅಂತ ಹೇಳ್ತೀನಿ. ಸಿನಿಮಾ ಒಂದು ಒಳ್ಳೆಯ ಫ್ಲೋ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಮಿಡಲಲ್ಲಿ ಬೇರೆ ಏನೋ ಬಂದು ಸಿನಿಮಾದ ಸ್ಪೀಡ್ ಸ್ಲೋ ಮಾಡುತ್ತೆ, ಪ್ರೇಕ್ಷಕರಿಗೆ ಡಲ್ ಹೊಡೆಸುತ್ತೆ. ಇನ್ನು ಅಲ್ಲಿ ಬರೋ ಲವ್ ಟ್ರ್ಯಾಕ್ ಅಂತೂ ಲಿಟ್ರಲಿ ವರ್ಕೌಟ್ ಆಗಿಲ್ಲ, ನನಗಂತೂ ಕನೆಕ್ಟ್ ಆಗಲಿಲ್ಲ. ಇನ್ನು ಸಿನಿಮಾದಲ್ಲಿ ಬರೋ ಎಲ್ಲ ಕ್ಯಾರೆಕ್ಟರ್ಗಳು ಕೆನ್ನೆಗೆ ತುಂಬ ಸರಿ ಹೊಡಿತವೆ, ಯಾಕೆ ಅಂತ ಗೊತ್ತಿಲ್ಲ. ನಿರ್ದೇಶಕರಿಗೆ ಅದೇನು ಇಷ್ಟನೋ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಕೆನ್ನೆಗೆ ಹೊಡೆಸಿದ್ದಾರೆ, ಅದು ಯಾಕೋ ಸರಿ ಅನಿಸ್ಲಿಲ್ಲ. ಇನ್ನು ಇಲ್ಲಿ ಒಂದು ಕೋಟಿ ರೂಪಾಯಿ ಕಳ್ಳತನವಾಗಿ ಮಾರನೇ ದಿನವೇ ನಾಯಕ ಲಕ್ಷ ಲಕ್ಷ ರೂಪಾಯಿಗಳನ್ನ ವಿಲ್ಲನ್ ಮುಂದೆ ತಂದಿಟ್ಟಾಗ ಏನು ಯೋಚನೆ ಮಾಡದೆ ಆ ವಿಲ್ಲನ್ ದುಡ್ಡು ತಗೊಂಡಿದ್ದು ಕನ್ವೆ ಆಗಲಿಲ್ಲ. ಇನ್ನು ಸಿನಿಮಾದಲ್ಲಿ ಒಂದು ಸರ್ಪ್ರೈಸ್ ಎಲಿಮೆಂಟ್ ಇದೆ, ಏನು ಅಂತ ನೋಡೋದಾದ್ರೆ ಸಿನಿಮಾದಲ್ಲಿ ನಾಯಕನ ತಂದೆಯಾಗಿ ದುನಿಯಾ ವಿಜಯ್ ಕಾಣಿಸ್ಕೊಂಡು ಅವರ ಲುಕ್ ಸೊಗಸಾಗಿದೆ. ಆ ಕ್ಯಾರೆಕ್ಟರ್ಗೆ ಕೊಟ್ಟಿರೋ ಕ್ಲೋಸರ್ ಸಿನಿಮಾದ ಕಥೆಯನ್ನ ಕಟ್ಟೋಕೆ ಸಾಧ್ಯವಾಯಿತು ಅಂತ ಹೇಳ್ತೀನಿ. ಸಿನಿಮಾದ ಶುರುವಿನಿಂದ ಇದ್ದಂಥ ಪ್ರಶ್ನೆಗಳಿಗೆ ಸೆಕೆಂಡ್ ಹಾಫ್ನಲ್ಲಿ ಉತ್ತರ ಸಿಗ್ತಾ ಹೋಗುತ್ತೆ.
ಅಲ್ಲಿ ಜನತಾ ಸಿಟಿ ಅಂತ ಇದ್ದ ಮಾತ್ರಕ್ಕೆ ಅಲ್ಲಿ ಬರೋ ಎಲ್ಲ ಹೆಸರುಗಳು ಜೆ ಇಂದನೇ ಶುರು ಆಗುತ್ತೆ. ಕಾರ್ ನಂಬರ್ ಇಂದ ಹಿಡಿದು ಟಿವಿ ಚಾನಲ್ ತನಕ ಮಾಡಿರೋ ಡೀಟೇಲಿಂಗ್ ಇಷ್ಟ ಆಯ್ತು. ಅಂದ್ರೆ ಜನತಾ ಸಿಟಿ ಅನ್ನೋ ಕಾಲ್ಪನಿಕ ಪ್ರಪಂಚಕ್ಕೆ ನಮ್ಮನ್ನ ಕರ್ಕೊಂಡು ಹೋದಂಗಿತ್ತು. ಇನ್ನ ಬಿಕ್ಲಿಕೆ ಕೆಪ್ಟೋಮೇನಿಯಾವನ್ನ ಸಿನಿಮಾದಲ್ಲಿ ಬಳಕೆ ಮಾಡಿರೋ ರೀತಿ ಮತ್ತು ಕಾರಣ ಇಷ್ಟ ಆಯ್ತು. ಇನ್ನು ಸಿನಿಮಾದ ಬಿಗ್ ಮೈನಸ್ ಅಂದ್ರೆ ಅದು ಸಿನಿಮಾದ ಹಾಡುಗಳು ಮತ್ತು ಬಿ ಜಿ ಎಂ. ಯಾವ ಹಾಡುಗಳು ಸಿನಿಮಾ ನೋಡಿ ಹೊರಗೆ ಬಂದ್ಮೇಲೆ ತಲೆಯಲ್ಲಿ ಉಳಿಯಲ್ಲ ಗುರು. ಮತ್ತೆ ಬಿ ಜಿ ಎಂ ಕೂಡ. ಇನ್ನ ಸಿನಿಮಾಗೆ ಸಿಂಕ್ ಸೌಂಡ್ ಮಾಡಿರೋದ್ರಿಂದ ಕೆಲವೊಂದು ಸೀನ್ಗಳಲ್ಲಿ ಎಮೋಷನ್ ಕನೆಕ್ಟ್ ಆಗ್ಲಿಲ್ಲ ಅಂತ ಹೇಳ್ತೀನಿ. ಓವರ್ ಆಲ್ ಒಂದು ಡೀಸೆಂಟ್ ಮೂವಿ ಅಂತ ಹೇಳ್ತೀನಿ. ಹಾಗಂತ ನೋಡಲೇಬೇಕಾದಂಥ ಸಿನಿಮಾ ಏನಲ್ಲ. ಒಂದೇ ಥರದ ಸಿನಿಮಾಗಳನ್ನ ನೋಡಿ ಬೇಜಾರಾಗಿದ್ರೆ ಒಂದು ಡೀಸೆಂಟ್ ಸಿನಿಮಾ ನೋಡಬೇಕು ಮತ್ತು ಸ್ಲೋ ಇರೋ ಸಿನಿಮಾಗಳನ್ನ ನೋಡೋಕ್ಕೆ ಇಷ್ಟಪಡೋರು ಖಂಡಿತವಾಗಿ ಸಿನಿಮಾನ ನೋಡ್ಬೋದು. ಓವರ್ ಆಲ್ ಸಿನಿಮಾದಲ್ಲಿ ನನಗೆ ರಮೇಶ್ ಇಂದ್ರ ಅವರ ಕ್ಯಾರೆಕ್ಟರ್ ಮತ್ತು ಅವರ ಅಭಿನಯ ಡೆಫಿನೆಟ್ಲಿ ಕಾಡುತ್ತೆ ಅಂತ ಹೇಳ್ತಾ, ಸಿನಿಮಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನೋಡೋದಾದರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಓಕೆ, ಫ್ಯಾಮಿಲಿ ಸಮೇತ ಸಿನಿಮಾ ನೋಡ್ಬೋದು, ಒಂದು ಡೀಸೆಂಟ್ ಸಿನಿಮಾ ಅಂತ ಹೇಳ್ತೀನಿ. ಇದಿಷ್ಟು ಸಿನಿಮಾ ನೋಡಿ ಹೇಳ್ಬೇಕು ಅಂತ ಅನಿಸಿದ ವಿಚಾರಗಳು. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.